ಬೆಳಗಾವಿ ಎಲ್ಲ ನಾಯಕರ ಜೊತೆನೂ ಸಂಪರ್ಕ ಮಾಡಿದ್ದೇನೆ ಮತ್ತು ಇನ್ ಜನರಲ್ ಪಬ್ಲಿಕ್ಕು ಸಹಿತ ಅವರು ಸಹಿತ ಡೈಲಿ ಒಂದು ನೂರಾರು ಜನ ಫೋನ್ ಮಾಡಿ ಇವತ್ತು ಸಂತೋಷ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತು ಆದಷ್ಟು ಬೇಗನೆ ಬೆಳಗಾವಿಗೆ ಬಂದು ಈ ಕ್ಯಾಂಪೇನ್ ಸ್ಟಾರ್ಟ್ ಮಾಡಬೇಕು ಅನ್ನುವಂಥದ್ದು ಆಸೆಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತು ನಮ್ಮ ಬೆಳಗಾವಿ ಜಿಲ್ಲೆಯ ಎಲ್ಲ ನಾಯಕರುಗಳು ಸಹಿತ ಭಾಳ ಹಾರ್ಟ್ಫುಲಿ ಖುಷಿಯನ್ನು ವ್ಯಕ್ತಪಡಿಸಿ ಎಲ್ಲರೂ ಕೂಡಿ ಒಗ್ಗಟ್ಟಿನಿಂದ ಕೆಲಸ ಮಾಡೋಣ, ನರೇಂದ್ರ ಮೋದಿಯವ್ರನ್ನ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಬೇಕು ಅನ್ನೋದು ನಮ್ಮೆಲ್ಲರ ಇಚ್ಛೆ ಇದೆ. ಆ ಹಿನ್ನೆಲೆಯಲ್ಲಿ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ನಾವು ಗೆದ್ದು ಬರೋಣ ಅನ್ನುವಂಥದ್ದು ಮನಸ್ಸಿಚ್ಛೆಯನ್ನು ಎಲ್ಲರೂ ವ್ಯಕ್ತಪಡಿಸಿದ್ದಾರೆ.
ಯಾವ ಹೊಂಟ್ರಿ ಸರ್ ಬೆಳಗಾವಿ?
ಬುಧವಾರ ಹೊಂಟಿದ್ದೆ ನಾನು.
ಬುಧವಾರದಿಂದ ಅಧಿಕೃತ ಪ್ರಚಾರ ಆರಂಭ ಮಾಡಿ.
ಆ ಬುಧವಾರದಿಂದ ಕಂಟಿನ್ಯೂಸ್ಸು ಕಂಟಿನ್ಯೂಸ್ ಪ್ರಚಾರ ಇರ್ತದೆ. ಬುಧವಾರ ಬೆಳಗಾವಿ ಎಂಟ್ರಿ ಆಗ್ತೀನಿ. ಅಲ್ಲಿಂದ ಕಂಟಿನ್ಯೂಸ್ಸು ಬೆಳಗಾವಿ ನಗರ ಮತ್ತು ಗ್ರಾಮೀಣ ಇರ್ಬೋದು, ಆಮೇಲೆ ಗೋಕಾಕ, ಅರಬಾವಿ, ರಾಮದುರ್ಗ ಮತ್ತು ಬೈಲಹೊಂಗಲ, ಸವದತ್ತಿ ಎಲ್ಲ ತಾಲೂಕುಗಳಲ್ಲಿ ಕಂಟಿನ್ಯೂಸ್ ಪ್ರಾಸೆಸ್ ಸ್ಟಾರ್ಟ್ ಮಾಡಿ.
ಅಲ್ಲ, ಫಸ್ಟ್
ಸರ್, ಬೆಳಗಾವ್ ಅಂದ್ರೆ ನಿಮಗೆ ಚಿರಪರಿಚಿತ ಇದೆ. ಆದರೂ ಕೂಡ ಅಲ್ಲಿ ರಾಜಕೀಯಕ್ಕೂ ಇಲ್ಲಿ ರಾಜಕೀಯಕ್ಕೂ ಭಾಳ ವ್ಯತ್ಯಾಸ ಇದೆ. ಯಾವ ರೀತಿ ಹ್ಯಾಂಡಲ್ ಮಾಡ್ತಾ ಇದ್ದೀರಿ?
ಇಲ್ಲ ನೋಡ್ರಿ, ಇಡೀ ರಾಜ್ಯದಲ್ಲಿ ನಾನು ಸುತ್ತು ಹಾಕಿದ್ದೇನೆ, ಇಡೀ ರಾಜ್ಯದಲ್ಲಿ ಪ್ರವಾಸ ಮಾಡಿದ್ದೇನೆ. ಕೋಲಾರದ ಹಿಡ್ಕೊಂಡು ಚಾಮರಾಜನಗರದಿಂದ ಹಿಡ್ಕೊಂಡು ಇವನ್ ಬೀದರ್, ಗುಲ್ಬರ್ಗವರೆಗೂ ಪ್ರವಾಸ ಮಾಡಿದ್ದೇನೆ. ಎಲ್ಲ ಕಡೆಯೂ ಎರಡು ಬಾರಿ ನಾನು ಲೀಡರ್ ಆಫ್ ಅಪೋಸಿಷನ್ ಆಗಿ ಅತಿ ಹೆಚ್ಚು ಸಂಘಟನೆ ಮಾಡಲಿಕ್ಕೆ ನನ್ನನ್ನು ಇನ್ವಾಲ್ವ್ ಮಾಡ್ಕೊಂಡಿದ್ದೇನೆ.
ಮತ್ತು ಅದರಲ್ಲಿ ನಾನು first time leader of opposition ಇದ್ದಾಗ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ನಾಲ್ಕರಲ್ಲಿ ಅತಿ ಹೆಚ್ಚು ಪ್ರವಾಸ ಮಾಡಿದಂಥ ಜಿಲ್ಲೆ ಅಂತಂದರೆ ಬೆಳಗಾವಿ ಜಿಲ್ಲೆ. ಸುರೇಶ್ ಅಂಗಡಿ ಜಿಲ್ಲಾಧ್ಯಕ್ಷರಿದ್ದರು ಮತ್ತು ನಾನು ಲೀಡರ್ ಆಫ್ ಅಪೋಸಿಷನ್ ಆಗಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ಸಂಘಟನೆ ಮಾಡುವಂಥ ಕೆಲಸ ಮಾಡಿದ್ದೀನಿ. ಮತ್ತು ಎರಡು ಬಾರಿ ಉಸ್ತುವಾರಿ ಸಚಿವನಾಗಿಯೂ ನಾನು ಕೆಲಸ ಮಾಡಿದ್ದೀನಿ. ಹೀಗಾಗಿ ಚಿರಪರಿಚಿತವಾದಂಥ ಜಿಲ್ಲೆ ಮತ್ತು ನಾನು ಇನ್ವಾಲ್ವ್ ಆದಂಥದ್ದು, ಮಾನಸಿಕವಾಗಿ ದೈಹಿಕವಾಗಿ ಇನ್ವಾಲ್ವ್ ಆದಂಥ ಜಿಲ್ಲೆ ಅಂತಂದರೆ.